ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ದಿನ್ನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಕೊತ್ತೂರು ಗ್ರಾಮದಲ್ಲಿ ಶ್ರೀ ಗೌರಿ ದೇವಿ ಜಾತ್ರೆ ಅಂಗವಾಗಿ ದಾನವೀರ ಶೂರ ಕರ್ಣ ಎಂಬ ಪೌರಾಣಿಕ ನಾಟಕ ಹಮ್ಮಿಕೊಂಡಿದ್ದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿದ್ದಂತಹ ಮಾಲೂರು ಸಮಾಜ ಸೇವಕ ಹೊಡಿ ವಿಜಯ್ ಕುಮಾರ್ ಮಾತನಾಡಿ ನಾನು ಬಹಳ ಕಡಿಮೆ ಮತಗಳಿಂದ ಸೋತಿರಬಹುದು ಆದರೆ ತಾಲೂಕು ಜನರ ಮನಸ್ಸನ್ನ ಗೆದ್ದಿದ್ದೇನೆ ಈ ಗ್ರಾಮದವರು ನನಗೆ ಒಳ್ಳೆ ಸಹಕಾರ ನೀಡಿದ್ದೀರಾ ನಾನು ಸೋತಿದ್ರೂ ನನ್ನ ಸಮಾಜ ಸೇವೆ ಸೋತಿಲ್ಲ ತಾಲೂಕಿನಲ್ಲಿ ಹಲವಾರು ರೀತಿಯಲ್ಲಿ ನಿರಂತರ ಸೇವೆ ಮಾಡುತ್ತಿದ್ದೇನೆ ಸಿದ್ದರಾಮಯ್ಯ ಸರ್ಕಾರ ಬಂದಿದ್ದೇ ಕುಟುಂಬದ ರೇಷನ್ ಕಾರ್ಡ್ ಸಹ ಬಿಡುತ್ತಿಲ್ಲ ಗೃಹಲಕ್ಷ್ಮಿ ಹಣವಿಲ್ಲ ಯಾವುದೇ ಯೋಜನೆಗಳಿಲ್ಲ ಅಭಿವೃದ್ಧಿಯಲ್ಲಿ ಕುಂಠಿತ ಹೊಸ ಉದ್ಯೋಗಗಳಿಲ್ಲ ರಾಜ್ಯ ಸರ್ಕಾರ ಎತ್ತ ಸಾಗುತ್ತಿದೆಯೋ ಗೊತ್ತಿಲ್ಲ ಇದು ಖಂಡನೀಯ ಎಂದರು ಮಾಲೂರು ತಾಲೂಕಿನಲ್ಲಿ ಯಶಸ್ವಿಯಾಗಿ ನಡೆಯುತ್ತಿರುವ ಆರೋಗ್ಯ ಶಿಬಿರದ ಮುಂದಿನ ಭಾಗವಾಗಿ ಇದೇ ತಿಂಗಳು ಇಪ್ಪತ್ಮೂರರಂದು ಚಿಕ್ಕ ತಿರುಪತಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಲಿದ್ದು ತಾವುಗಳು ಆಗಮಿಸಿ ಆರೋಗ್ಯ ಸೇವೆಯನ್ನು ಪಡೆಯಿರಿ ಪಡೆಯಿರಿಂದ್ರ ಜನಕ್ಕಿಂತ ಹೆಚ್ಚು ಭಾಗವಹಿಸಿದ್ರು ಆದ್ರೆ ತುಂಬಾ ತೊಂದರೆ ಅರವತ್ತು ಜನ ಕುಟುಂಬದವ್ರಿಗೆ ಅವ್ರನ್ನ ಕರ್ಕೊಂಡೋಗಿ ಉಚಿತವಾಗಿ ಇವತ್ತು ಈ ಒಂದು ಆಪರೇಷನ್ ಮಾಡಿ ಒಬ್ಬೊಬ್ಬರಿಗೆ ಮೂರು ಲಕ್ಷ ಐದು ಲಕ್ಷ ಏಳು ಲಕ್ಷ ಈ ತರ ಆಗತ್ತೆ ಒಂದು ಸರಿ ಆಸ್ಪತ್ರೆಗೆ ಹೋಗಿ ಏನೋ ಸಮಸ್ಯೆಗಳಿದ್ದಾಗ ಕ್ಯಾನ್ಸರ್ ಪೇಷನ್ ಆಗಿರ್ಬೋದು ಆಪರೇಷನ್ಗಳಾಗಿರ್ಬೋದು ಹಲವಾರು ಸಮಸ್ಯೆಗಳಿರುತ್ತೆ ಒಬ್ಬೊಬ್ಬರಿಗೆ ಹೆಣ್ಮಕ್ಳಿಗಾಗಿರ್ಬೋದು ಬೇರೆ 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 ಸಮಸ್ಯೆಗಳಿದೆ ಅಂತ ಸಮಸ್ಯೆಗಳಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಈಗ ಬಿ ಪಿ ಎಲ್ ಕಾರ್ಡ್ ಇರೋದ್ರಿಂದ ಇದೆಲ್ಲ ತುಂಬಾ ಅನುಕೂಲ ಆಗ್ತಾ ಇದೆ ಏನು ನಮ್ಮ ಮಾಲೂರ್ ತಾಲೂಕಲ್ಲ ಆಯುಷ್ಮಾನ್ ಭಾರತ್ ಕಾರ್ಡ್ ಕಳೆದ ವರ್ಷದಲ್ಲಿ ಐವತ್ತೈದು ಸಾವಿರ ಕಾರ್ಡ್ ಮಾಡಿಸಿದ್ರಿ ಅದು ಇವತ್ತು ನಿಜಕ್ಕೂ ಉಪಯೋಗ ಆಗ್ತಾ ಇದೆ ಎಲ್ಲಾರ್ಗು ಆ ಒಂದು ಕಾರ್ಡ್ ಇರೋದ್ರಿಂದ ಇವತ್ತು ಸರ್ಕಾರದ ಯೋಜನೆಗಳು ಪಡೆಯೋದಕ್ಕೆ ಆಗ್ತಾ ಇದೆ ಹಾಗಾಗಿ ಇವತ್ತು ನಿಮ್ಮ ಫ್ರೀ ಸ್ಕೀಮು ಬೇಡ ನಮ್ಗೆ ಏನು ಬೇಡ ನಮ್ಗೆ ರೇಷನ್ ಕಾರ್ಡ್ ಇದ್ರೆ ಸಾಕು ಅಂತ ಎಷ್ಟೋ ಜನ ಹೆಣ್ಮಕ್ಳು ಕೂಡ ಇವತ್ತು ಮಾಧ್ಯಮದಲ್ಲಿ ಮಾತಾಡ್ತಾ ಇರೋದು ತಾವೆಲ್ಲ ಗಮನಿಸ್ತಾ ಇದ್ದೀರಾ ಹಾಗಾಗಿ ಏನು ಮುಂದಿನ ದಿನಗಳಲ್ಲಿ ತಮ್ಮೆಲ್ಲ ಆಸೆಗಳಿದೆಯೋ ನೆರವೇರಿಸುವಂತ ಕೆಲಸ ಮಾಡೋಣ ಇದು ನಾಟಕ ವೀಕ್ಷಣೆ ಮಾಡಂತ ಕಾರ್ಯಕ್ರಮ ಹಾಗಾಗಿ ನನಗೆ ಮಾತಾಡಕ್ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದಿಸ್ತಾ ಏನು ನಮ್ಮ ಕಲಾ ಕಲಾಭಿಮಾನಿಗಳು ಈ ಗ್ರಾಮದವರಾಗಿರೋದು ನಿಜಕ್ಕೂ ಅದೊಂಥರ ಸಂತೋಷ ನಮ್ಮ ಗ್ರಾಮದವರು ಅವರು ಏನು ಆ ಒಂದು ಕಲೆ ಇದೆಯೋ ಅದನ್ನ ಪ್ರದರ್ಶನ ಮಾಡುವಂಥದ್ದು ತೋರಿಸೋದು ನಿಜಕ್ಕೂ ಅದೊಂದು ಖುಷಿ ಕೊಡುವಂತ ಕೆಲಸ ಅವ್ರಿಗೂ ನನ್ನ ಅಭಿನಂದನೆ ತಿಳಿಸ್ತಾ ಯಾವುದೇ ಇರಲಿ ತಮಗೆ ಪ್ರೋತ್ಸಾಹ ಕೊಡುವಂತ ಕೆಲಸ ನಾನು ಮಾಡ್ತೀನಿ ಅಂತ ತಿಳಿಸ್ತಾ ನಾನು ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದಿಸ್ತಾ ಮಾತು ಮುಗಿಸ್ತೀನಿ ಧನ್ಯವಾದ ರಾಮಸಾಗರ ಚಂದ್ರಪ್ಪ ಅವರೇ ಹಾಗೂ ಇಲ್ಲಿರುವಂತವರು ಎಲ್ಲ ನಮ್ಮ ಕಲಾಭಿಮಾನಿಗಳೇ ಎಲ್ಲ ಗ್ರಾಮಸ್ಥರೇ ಹಾಗೂ ಎಲ್ಲ ಪುಟಾಣಿ ಮಕ್ಕಳೇ ತಮಗೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೀನಿ ಧನ್ಯವಾದಗಳು ಸಲ್ಲಿಸ್ತೀನಿ ಇಂತ ಒಂದು ಈ ಒಂದು ನಾಟಕಗಳು ಪ್ರತಿ ಗ್ರಾಮಗಳಲ್ಲಿ ಆಗ್ಬೇಕು ಯಾಕಂದ್ರೆ ದಿವಸ ಡಿಜಿಟಲ್ ಏರಿಯಾ ಡಿಜಿಟಲ್ ಇದಾಗಿರೋದ್ರಿಂದ ಪ್ರತಿಯೊಬ್ಬರು ಮೊಬೈಲ್ ಅಲ್ಲೇ ಇರ್ತಾರೆ ಈ ನಾಟಕದ ವಿಚಾರ ಆಗಿರ್ಬೋದು ಯಾವ ವಿಚಾರಗಳು ಕೂಡ ಅಲೆ ಕಾಲದ್ದು ಯಾರಿಗೂ ಗೊತ್ತಿರಲ್ಲ ಮಕ್ಕಳಿಗೆ ಆದ್ರೆ ಇವತ್ತು ಈ ಒಂದು ಪುಟ್ಟ ಗ್ರಾಮದಲ್ಲಿ ಈ ಒಂದು ನಾಟಕ ಕಾರ್ಯಕ್ರಮ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಕೂಡ ಅರಿವು ಮೂಡಿಸ ಕೆಲಸ ಮಾಡ್ತೀರಾ ನಮ್ಮ ಒಂದು ಕಲ್ಚರ್ ಏನಿದೆಯೋ ಅದನ್ನ ನಾವು ಮರಿದಿರ ಅದನ್ನ ಬೆಳೆಸ್ಕೊಂಡಾಗಂತ ಕೆಲಸ ತಾವು ಮಾಡ್ತಾ ಇದ್ದೀರಾ ನಿಜಕ್ಕೂ ನಾನು ಗ್ರಾಮಸ್ಥರಿಗೆ ನಾನು ಅಭಿನಂದನೆಗಳು ಸಲ್ಲಿಸಕ್ಕೆ ಬಯಸ್ತೀನಿ ಜೊತೆಯಲ್ಲಿ ಅತಿ ಹೆಚ್ಚು ಈ ಗ್ರಾಮದಿಂದ ಸಾಕಾರ ಕೊಟ್ಟಿದ್ದಾರೆ ನನಗೆ ಕೆಲವೇ ಕೆಲವು ಅಂತರದಿಂದ ಸೋತಿರ್ಬೋದು ಆದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ಅತಿ ಹೆಚ್ಚಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ ಇವತ್ತು ಇಡೀ ತಾಲೂಕಲ್ಲಿ ಜನರ ಒಂದು ಮನ್ಸನ್ ಗೆದ್ದಿದೀನಿ ಸೋತಿರ್ಬೋದು ನನ್ನ ನನ್ಗೆ ಅದೃಷ್ಟ ಏನಿದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಸೋತಿರ್ಬೋದು ಆದ್ರೆ ತಾವೆಲ್ಲ ಗೆಲ್ಸಿದ್ರ ನನಗೆ ಅತಿ ಹೆಚ್ಚು ಓಟಲ್ಲಿ ಗೆಲ್ಸಿದ್ರ ಕಾಮರಗಳಿಂದ ಹೆಚ್ಚು ಕಮ್ಮಿ ಆಗಿದೆ ಅಷ್ಟೇ ಆದ್ರೆ ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ಈ ಸರಿ ವಿಧಾನಸೌಧಕ್ಕೆ ಹೋಗಿಲ್ಲ ಅಷ್ಟೇ ಮುಂದಿನ ಸರಿ ವಿಧಾನಸೌಧಕ್ಕೆ ಹೋಗಂತ ಕೆಲಸ ನಾನು ಮಾಡ್ತೇನೆ ತಮ್ಮೆಲ್ಲರ ಒಂದು ಭರವಸೆಯಲ್ಲಿ ಮಾಲು ತಾಲೂಕಲ್ಲಿ ಏನು ಅಭಿವೃದ್ಧಿಗಳು ಇವತ್ತು ಕುಂಠಿತ ಆಗಿದೆಯೋ ಇವತ್ತು ತಮಗೆಲ್ಲ ಗಮನಿಸ್ತಾ ಇದರ ಇವತ್ತು ಯಾರಿಗೆ ಫ್ರೀ ಗ್ರಾನಂಟಿಗಳು ಕೊಟ್ಟು ಕೊಟ್ಟಿ ಸರ್ಕಾರದಲ್ಲಿ ದುಡ್ಡಿಲ್ಲ ಇವತ್ತಿನ ದಿವಸ ಏನ್ ಎರಡು ಸಾವಿರ ಹೆಣ್ಮಕ್ಳಿಗೆ ಬರ್ತಾ ಇತ್ತು ಅದು ಕೂಡ ಬರ್ತಾ ಇಲ್ಲ ಇವಾಗ ಸರಿಯಾಗಿ ಬರ್ತಾ ಇದೆಯಾ ತಾಯಂದ್ರೆ ಹೇಳ್ಬೇಕು ನಾಲ್ಕು ತಿಂಗಳಿಂದ ದುಡ್ಡೇ ಬಂದಿಲ್ವಂತೆ ಅದ್ರ ಜೊತೆಗೆ ರೇಷನ್ ಕೂಡ ರೇಷನ್ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಮಾಡ್ತಾ ಇದಾರೆ ಇವತ್ತು ರೇಷನ್ ಕಾರ್ಡ್ ಇರೋದ್ರಿಂದ ಎಷ್ಟು ಉಪಯೋಗ ರೇಷನ್ ಕೊಡ್ತಾರೆ ಜೊತೆಯಲ್ಲಿ ನಮ್ಮ ಮನೆಗಳಲ್ಲಿ ಯಾರಾದರೂ ಆರೋಗ್ಯ ಕೆಟ್ಟೋಗಿ ಏನೋ ತೊಂದರೆ ಅಂದ್ರೆ ಸರ್ಕಾರದಿಂದ ಬರುವಂತ ಯೋಜನೆಗಳು ಸುಮಾರು ಐದು ಲಕ್ಷ ರೂಪಾಯಿ ನೀವು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೊಂಬುದು ಇವತ್ತು ನಾವು ಒಂದು ಮುಂದಿನ ವಿಧಾನಸಭೆಯ ಚುನಾವಣೆ ಅಭ್ಯರ್ಥಿಯಾಗಿ ಘೋಷಣೆ ಮಾಡ್ತಾ ಇದ್ದೀವಿ ನಾವು ತಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ವಿಧಾನ ಕೊಟ್ಟು ಈ ಊರಿನ ಕಾರ್ಯಕ್ರಮ ಮಾಡಬೇಕಾಗಿ ತಮ್ಮನ್ನು ನನ್ನಸ್ಕೊಳ್ತೀವಿ ಅದೇ ರೀತಿ ನಮ್ಮ ದಿಂಗಾಳಿ ಗ್ರಾಮದ ನೂತನ ಡೈರಿ ಅಧ್ಯಕ್ಷರು ಬಸವರಾಜಣ್ಣವರು ಅವರು ಈ ಡ್ರಾಮಾ ಮತ್ತು ಕೊತ್ತೂರು ಗೌರವ ಬಗ್ಗೆ ಕಾಣಿಕೆಯಾಗಿ ಅವರು ನೀಡಿದ್ದಾರೆ ಅವ್ರಿಗೂ ಮತ್ತು ಅವರ ಮಗಳು ಮಾಜಿ ತಾಲೂಕ್ ಸಮಿತಿ ಅಧ್ಯಕ್ಷರು ಅವರಿಗೂ ಸ್ವಾಗತವನ್ನು ತುಂಬಾ ಹೃದಯಪೂರ್ವಕವಾಗಿ ಪೂರ್ವವಾಗಿ ಇದ್ದೇವೆ